ನೋಡ್ ಶಂಕರಣ್ಣ, ನಾಲ್ಕು ಎಕರೆ ಹೊಲ ಅಂತ ಬಡಿಸ್ಕೊಂಡಿನಿ. ನೀ ಕೊಟ್ರು ಸಹಿ ಬಿಟ್ರು ಸಹಿ, ಇಲ್ಲಿ ನೀ ಕೊಡ್ಲಿಲ್ಲ ಅಂತಂದ್ರೆ ನೀನ್ ನಾಲ್ಕು ಎಕರೆ ಹೊಲ ನನ್ನ ಹೆಸರಲ್ಲೇ ಆಗುತ್ತೆ ನೋಡು.
ನಾಲ್ಕು ಎಕರೆ ಹೊಲ ನಮ್ಮಪ್ಪ ನಿನಗೆ ಬರ್ಕೊಟ್ಟಾನ?
ಕೇಳಿ ನಿಮ್ಮ ಅಪ್ಪಗ, ನನಗೆ ಕೇಳಿದ್ರೆ
ಆಯ್ತು ಬಡಪ್ಪನ, ಅದೇನೇ ಇರಲಿ, ನಾನು ದುಡ್ಡು ಸಾಲ ಮುಟ್ಟಿಸ್ತೀನಪ್ಪ. ದಯವಿಟ್ಟು ನಮ್ಗೆ ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಬಂದು ಕಿರಿಕಿರಿ ಕೊಡಬೇಡ.
ನೋಡಿ, ನಿನಗೆ ಬಿಟ್ಟಿದ್ದು. ಈಗಂತೂ ನಾವು ಹೊಂಟೀನಿ. ಇನ್ನೊಂದು ತಿಂಗಳು ಎರಡು ತಿಂಗಳ ಒಳಗೆ ನನ್ನ ಸಾಲ ಮುಟ್ತಪ್ಪ ಅಂತಂದ್ರೆ ನಾವು ಹೊಳ್ಳಿ ಈ ಕಡೆ ಮನೆ ಸನಿಗೆ ಬರಂಗಿಲ್ಲ. ಅಕಸ್ಮಾತ್ ಸಾಲ ಮುಟ್ಲಿಲ್ಲ ಅಂತಂದ್ರೆ ನಿನ್ನ ಹೊಲ ನನ್ನ ಹೆಸರಲ್ಲೇ ಆಗುತ್ತೆ ನೋಡು.
ಆಯ್ತು ಪಡಪ್ಪನ, ನಾ ಒಟ್ಟು ಸಾಲ ತೀರಿಸ್ತೇನೆ. ದಯವಿಟ್ಟು ಕಿರಿಕಿರಿ ಕೊಡಬೇಡ, ಹೋಗಿ.
ಅಣ್ಣ ಅಪ್ಪ ಹೊಲಕ್ಕೊಯ್ ಬಳತೈತಿ, ಹೊಟ್ಟೆ ಅಂತೂ ಮನಗಂಡ ಹಸ್ತಿರ್ತೈತೆ ಅವ್ರಿಗೆ ಇಬ್ಬರಿಗೂ. ಏನಂತನ ಯಾರಿಗ್ ಗೊತ್ತು.
ಹೌದಪ್ಪ, ಯಪ್ಪ, ನಿಮ್ಮಣ್ಣ ಮೊದ್ಲ ಭಾಳ ಸಿಟ್ನ್ಯಾವ, ಹೊಡೆದ್ರು ಹೊಡದ್ನ ಅವೇನ.
ಹ್ಞೂ ಹೌದು.
ಅದು ಹೋಗು ನಡಿ, ದೌಡ್ ದೌಡ್.
ಹಾಂ
ಎಲ್ಲಿದ್ದಾನೆಪ್ಪ ನಿಮ್ಮಣ್ಣ? ಕಾಣವಲ್ಲ.
ಹೌದು, ನಮ್ಮಪ್ಪ ನಮ್ಮಣ್ಣ ಇಬ್ರು ಕಾಣವಾರ. ಎಲ್ಲ ಯಾರು ಇವರು? ಹಾ ಅಲ್ಲಿ ಕೂತ ನಡಿ. ಅಣ್ಣ ಎಲ್ಲಿ ಅಪ್ಪ ಇಲ್ಲ ಅಣ್ಣ?
ಎಷ್ಟೊತ್ತು ಹೋಗು ಬರೋದು?
ಇಲ್ಲ, ರೊಟ್ಟಿ ಪಲ್ಯ ಮಾಡೋದು ಲೇಟ್ ಆತು, ಅದಕ್ಕೆ ಲೇಟ್ ಆತು ತರುದು. ಹೊಟ್ಟೆ ಭಾಳ ಹಸೈತೆ ಅಂತ ಕಾಣತ್ತ. ಬಾ ಬಾ ಉಣ್ ಬಾ ಬಾ ಬಾ, ಊಟ ಮಾಡಿ ಹೇಳು ಬಾ, ಭಾಳ ಹೊತ್ತಾಗೈತಿ.
ಹಾಂ ನಡಿ.
ಆಯ್ತು ಬರ್ತೀನಿ ನೋಡ್ರಿ.
ಯಾಕ ಹಿಂಗ್ಯಾಕ್ ಕೂತೀನಿ? ಏನ್ ಚಿಂತೆ ಮಾಡಾಕತ್ತಿ?
ಯಾಕೆ
ಮಾವಾರೆಲ್ಲದಾರ?
ಯಾಕಣ್ಣ ಮುಖ ಸಪ್ಪಗೈತಿ? ಯಾಕೆ ಏನಾಯ್ತು ಹೇಳ. ಏನ ಹ್ಞೂ ನೀ ಮುಂದೆ ಹೋಗು, ನಾ ಅಪ್ಪನ ಕರ್ಕೊಂಡ್ ಬರ್ತೀನಿ.
ಹಾಂ ನೋಡ್ಕೊಂಬ.
ವಾ, ಏನ್ ಬಿಸಿಲದ.
ಹಿಂಗ್ಯಾಕೆ ಮಾರಿ ಸಣ್ಣ ಮಾಡಿರಿ? ಏನು ಚಿಂತೆ ಆಗದಿರಿ? ಒಂದಿನಾನು ಹಿಂಗೆ ಮಾರಿ ಸಣ್ಣ ಮಾಡ್ದವ್ರಲ್ಲ, ನಕ್ಕೊಂತ ಇರೋರು ಯಾವಾಗಲೂ. ಇವತ್ತೇನಾಗ್ಯದ? ಯಾಕೆ ನಾ ಊಟಕ್ಕೆ ತರೋದು ಲೇಟ್ ಆತಂತೆ ಮಾರಿ ಸಣ್ಣ ಮಾಡಿನ? ನಾನಾರ ಏನು ಮಾಡಲಿ, ಮನೆಂದು ಮಾಡಿಟ್ಟು ಎಲ್ಲ ಮಾಡ್ಕೊಂಡು ಹುಡುಗರನ್ನ ಸಾಲಿ ಕಳಿಸಿ ಬರ್ಬೇಕಾದ್ರೆ ಮತ್ತೆ ಲೇಟ್ ಆತು. ಅಷ್ಟಕ್ಕೆ ಬೇಜಾರಾಗೋದಾ? ಹೇ ಮಾರಾಯ, ನಾ ಬುತ್ತಿ ಮಾಡ್ಕೊಂಬರೋದು ತಡ ಆಗ್ಯದ, ಮಕ ಸಣ್ಣ ಮಾಡಬೇಡ, ಹೊತ್ತಾಗ್ಯದ ಬಾ ಉಣ್ಣ್ ಹೇಳು.
ರಾಮ ಅಪ್ಪ ಬರ್ತಾರೆ, ಊಟ ಮಾಡು.
ಹಾಂ, ರಾಮ ಎಲ್ಲೋಗ್ಯಾನ ಅಂದಂಗ? ಮಾವ ರಾಮ ಇಬ್ರು ಕಾಣವಲ್ರಿ.
ಅಪ್ಪನ ಕಡೆ ನಾವು.
ಆಗ ಬುತ್ತಿ ಬಿಚ್ತೀನಿ, ನೀವು ಊಟ ಮಾಡಿ ಮೊದಲು. ಅಂದಂಗ ನೀ ಮಕ ಯಾಕೆ ಸಣ್ಣ ಮಾಡಿ?
ಇಲ್ಲ, ಅದು ಆಮೇಲೆ ಹೇಳ್ತೀನಿ ತಗೋ ನಿನಗೆಲ್ಲ.
ಏನಾಗೈತೆ ಹೇಳ.
ಆಮೇಲೆ ಹೇಳ್ತೀನಿ ತಗೋ ನಿನಗೆಲ್ಲ.
ನನ್ನ ಮುಂದೆ ಹೇಳಾರ್ದಂಥದೈತೇನ?
ಎಲ್ಲಿ ಹೇಳ್ತೀನಿ, ನಿನ್ನ ಮುಂದೆ ಹೇಳ್ಬೇಕಲ್ಲ, ಹೇಳ್ತೀನಿ.
ಏನ ಅಪ್ಪ ಹಗ್ಗದೊಂದು ಹೊಂಟಾನ,
ಅಪ್ಪ ಹಗ್ಗ
ಹಗ್ಗ.
ಒದಿರುವ ಕೊಡುವಲ್ಲ, ನನಗೆ ಯಾಕೋ ಅಂಜಿಗೆ ಬರೋದದ.
ಇವ ಯಾರ ಕಾಣಲಾಗ್ಯಾರಲ್ಲ, ಎಲ್ಲೋಗ್ಯಾರ ಇವರು? ದನಕ್ಕ ನೀರ್ ಕುಡ್ಸಿಲ್ಲ, ಕೋಳಿಗೆ ಕಾಳು ಹಾಕಿಲ್ಲ. ಬಾ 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 ಬಾ. ಎಲ್ಲೋಗ್ಯಾರ, ಯಾರು ಕಾಣಲಾಗ್ಯಾರಲ್ಲ? ಏಪ ಏ ಶಂಕ್ರು, ಯಾಕ? ಏ ಪರವ, ಯಾಕೆ ಯಾಕೆ ಕೊಡಂಟ್ರಿ? ಏ ಯಾಕೆ ಯಾಕೆ?
ರೈತ ದೇಶದ ಬೆನ್ನೆಲುಬು ಅಂತಾರೆ, ಆದರೆ ಎಲ್ಲರೂ ಅವಂಗ ಮೋಸ ಮಾಡ್ತಾರೆ.
ಏ ಏನ್ ಮಾಡತ್ತಿ ಹೋಗ್ನಿ? ಏನ್ ಅಣು ಅಂತ ಮಾಡಕತ್ತಿ ಹೋಗ್ನಿ?
ಶಂಕರು, ನಾನು ನಿಮಗೆ ದೊಡ್ಡ ಅನ್ಯಾಯ ಮಾಡಿಬಿಟ್ನಪ್ಪ.
ಯಾಕಪ್ಪ ಎಂತ ಅನಾಹುತ ಮಾಡಕತ್ತಿ ನೀನು? ನನಗೇನು ನಿಮ್ಮ ಮಾತು ಕೊಟ್ಟಿದ್ದಿ, ನಾನು ನಿನಗೇನು ಮಾತು ಕೊಟ್ಟಿನಿ? ಹುಚ್ಚದಿ ಶಾನೆ ಅದಿ, ಅದು ಏನು ಬಂದಿದ್ದು ನೋಡ್ಕೋತೀನಿ ಅಂತ ಹೇಳಿನಿಲ್ಲ. ತಮ್ಮದನ ನಾ ಅದೀನಿ, ದುಡಿದು ಮುಟ್ಟಿಸ್ತೀವಿ. ನೀ ಇಂಥ ಅನಾಹುತ ಮಾಡಿಕೊಂಡು ಮಣಿ ಮುಚ್ಚಿ ಹೋಗಿದ್ದಿಲ್ಲಪ್ಪ. ಎಂಥ ಹುಚ್ಚದಿಯೋ ಮರ ನೀನು. ನಾಲ್ಕು ಮಂದಿಗೆ ಬುದ್ಧಿ ಹೇಳೋ ನೀನು, ನಾಲ್ಕು ಮಂದಿಗೆ ನ್ಯಾಯ ಹೇಳೋ ನೀನು. ನೀ ಈ ರೀತಿ ತೀರ್ಮಾನ ತಗೋತಿ ಅಂತ ನಾ ಕನಸಲ್ಲಿ ಅನ್ಕೊಂಡಿದ್ದಿಲ್ಲಪ್ಪ, ಕನಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು.
ಯಾಕೆ ಮಾರಾಯ, ಏನಾತಿ, ಏನಾಗೈತಿ ನಿನಗ? ಹಿಂಗ್ಯಾಕ್ ಮಾಡ್ಕೊಳತಿ? ಆ ಬಂಗಾರದಂಗ ಮಕ್ಳದಾವ್, ಬಂಗಾರದಂಗ ಸೊಸಿ ಅದಾವ್. ಆ ಏನಾಗ್ಯದ ನನ್ನ ಹತ್ರ ಹೇಳ್ಬೇಕಲ್ಲ. ಆ
ಯಾಕ್ರಿ ಮಾವ್ರ ಏನಾತ?
ಏನು ಹೇಳವ, ಏನು ಹೇಳಿ ಶಂಕರು, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆಪ್ಪ, ದೊಡ್ಡ ತಪ್ಪು ಮಾಡಿಬಿಟ್ಟೆ. ನೀನು ಆ ಪೌಡಪ್ಪನ ಕಾಲು ಹಿಡಿದ್ ನೋಡಿ ನನ್ನ ಹೊಟ್ಟೆಗ ಖಾರ ಕಲಿಸ್ದಂಗಾತು, ಖಾರ ಕಲಿಸ್ದಂಗ. ಅನ್ನಕ್ಕಿಂತ ಅಮ್ರನ ಜಾಸ್ತಿ ಆಯ್ತು ಅನ್ನುವಂಗ ಅಸಲಿನಿಗಿಂತ ಬಡ್ಡಿನ ಭಾಳ ಹಾಕೊಂಡು ಕುಂತೈತಪ್ಪ. ನನ್ನ ನಾಲ್ಕು ಎಕರೆ ಹೊಲ ಮಾರಿದ್ರು ಸಾಲ ತೀರುದಿಲ್ಲ ನನ್ನ ಮಗನ, ಸಾಲ ತೀರುದಿಲ್ಲ.
ಹೊಲ ಹೋದ್ರ ಹೋಗ್ಲಕ್ಕಪ್ಪ, ಮತ್ ನಾವು ದುಡಿದು ಹಿಡಿನತ್ ನಿನ್ನ ಜೀವ ಮತ್ತೆ ಬರ್ತಾರಪ್ಪ. ಹೇ ನಿನ್ನ ಹುಚ್ಚದಿಯ ಶನೇ ಹುಚ್ಚಿ ದೇವರು ಹುಲ್ ಮೇಸ್ತಾರನಪ್ಪ. ಈಗ ನೀ ಅಂತ ಎರಡು ಮಕ್ಕಳದಿ ಬೇಕಾದಾಗಲಕ್ಕದು ಅಂತವಲ್ಲ ನೂರು ಹಿಡಿತೀನಿ ನಾನು. ನೀ ಧೈರ್ಯ ಇಂದಿರಪ್ಪ, ನೀ ಧೈರ್ಯ ಇಂದಿರು. ಇಂಥ ತೀರ್ಮಾನ ತಗೋಬೇಡಪ್ಪ, ನೀ ಇಂಥ ತೀರ್ಮಾನ ತಗೋಬೇಡ. ಬೇಡ. ನಡಿ ಮಣಿ ನಡಿ, ನಡಿ ಮಣಿ ನಡಿ.
ಬಾ. ಎಷ್ಟು ಕೇಳಿದ್ರು ನೀನು ಏನು ಹೇಳುವಲ್ಲಿ, ಇವನು ಏನು ಹೇಳುವಲ್ಲ, ಆಕಿನೂ ಏನು ಹೇಳೋಲ್ಲ. ಶಂಕ್ರ, ನೀನಾರ ಹೇಳ್ತೇನೆ, ನಾ ಕೊಡ್ಲೆ.
ಹೇಳ್ತೀನವ, ಹೆತ್ತ ತಾಯಿಗೆ ನಿನಗೆ ಹೇಳಾರ ಮತ್ತಾರಿಗೆ ಹೇಳ ಹೇಳು? ಏನಿಲ್ಲ, ಅಪ್ಪ ನನ್ನ ಲಗ್ನಕ್ಕ ಆ ಪಾಡಪ್ಪನ ತಾಲಿ ಒಂದಿಷ್ಟು ಸಾಲ ಮಾಡಿದ್ನಂತ, ಅದಕ್ಕೆ ನಾಲ್ಕು ಎಕರೆ ಹೊಲ ಬರೆದು ಕೊಟ್ಟಾನ. ಅದು ಜರ ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿಯಾಗಿ ಸಾಲ ಜಾಸ್ತಿ ಆಗೈತಿ. ನನಗೇನು ಹೇಳಿಲ್ಲ, ನಿನಗೂ ಹೇಳಿಲ್ಲ, ತಮಗೂ ಹೇಳಿಲ್ಲ, ಈಕಿಗೂ ಗೊತ್ತಿಲ್ಲ. ಅವ ಬಂದು ಅಪ್ಪನ ಎದಿ ಮೇಲೆ ಹೆಂಗೆ ಹಿಡಿದು ಕೇಳಾಕತ್ತಿದ್ದ. ಅಪ್ಪ ಕಾಲು ಮುಗಿದು ಕಣ್ಣೀರು ಹಾಕಿ ಅವನಿಗೆ ಬೇಡ್ಕೊಳಕತ್ತಿದ್ದ. ನಾ ಅಡ್ರಾಸಿ ಓಡಿ ಹೋದಾಗ ನನಗೆ ಗೊತ್ತಾಗಿದ್ದು. ಆದ್ರೂ ನಾ ಅಪ್ಪಗೆ ಹೇಳೀನಿ, ಏನು ದೊಡ್ಡಾಗದಲ್ಲ, ಅಣ್ಣ ತಮ್ಮ ಹುಲಿ ಹಂಗದೀವಿ, ಆ ಸಾಲ ಮುಟ್ಟಿಸ್ತೀವಿ ಅಂತ ಹೇಳಿದ್ರು. ಅಪ್ಪ ಏನು ಮಾನಸಿಕ ಮಾಡ್ಕೊಂಡ ಏನು ಸುದ್ದಿ ಹಗ್ಗ ತೊಗೊಂಡೋಗ್ಯಾನ. ದೇವ್ರ ಪುಣ್ಯವ, ಪಟ್ನ ತಮ್ಮ ನೋಡಿದ ಅಪ್ಪನ ಉಳಿಸ್ಕೊಂಡೆವು. ಇಷ್ಟ ನೋಡವ, ಮತ್ತೇನು ಬೇರೆ ಏನಿಲ್ಲ ಇದು.
ಅಲ್ಲ ಮಾರಾಯ, ಎಷ್ಟರ ಸಾಲ ಮಾಡಿ ಹುಲಿ ಹಂಗ ಇಬ್ರು ಮಕ್ಳದಾರ, ತೀರಿಸ್ತಾರ, ಸತ್ರೇನ್ ಸಾಲ ಮುಟ್ಟುತ್ತನ? ಅಂದಂಗ ಎಷ್ಟರ ಸಾಲ ಮಾಡಿ ಮಾರಾಯ?
ಅನ್ನಪೂರ್ಣ, ಏನಂತ ಹೇಳಿ ಮರಳ ನಾನು? ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಕೂಡಿ ಹೊಲ ಮಾರಿದ್ರೂ ಸಾಲ ಮುಟ್ಲಾರ್ದಷ್ಟೈತಿ.
ಮಾವಾರ, ಯಾರಿಗಾರ ಹೇಳ್ಬೇಕಿಲ್ರಿ ಸಾಲ ಮಾಡಿದ್ದು? ಮನ್ಯಾಗ ಯಾರಿಗೂ ಗೊತ್ತಿಲ್ಲ, ಅತ್ತಿಗೂ ಗೊತ್ತಿಲ್ಲ. ಅದೇಟ್ ಸಾಲ ಮಾಡಿರ ಗೊತ್ತಿಲ್ಲ ಮಾವಾರ. ನಿಮ್ಕಿಂತ ಹೆಚ್ಚಿಂದ ಏನಲ್ಲ ಇದು. ತಗೋರಿ, ಗಾ ಬಂಗಾರ ತಾಳಿ ಐತಿ, ಇದನ್ನ ತಗೊಂಡು ನಿಮ್ಮ ಸಾಲ ಏಟೈತೆ ಅಟ್ ಮುಟ್ಟಿಸ್ರಿ. ತಗೋರಿ, ನಿಮ್ಕಿಂತ ಹೆಚ್ಚಿಂದ ಏನೈತಿ
ಬೇಡವಾ, ಬೇಡ.
ಎಂತ ಹೆಣ್ಮಗಳದೇವ, ಮುತ್ತೈದೆ ಮಗಳದಿ, ತಾಳೆ ಬಿಚ್ಚಿ ಕೊಡ್ಬೇಡ.
ತಗೋರಿ.
ಮುತ್ತೈದ ಹೆಣ್ಮಗಳವ ನೀನು, ತಾಳಿ ಬಿಚ್ಚಿ ಕೊಡ್ಬೇಡವ, ತಾಳಿ ಬಿಚ್ಚಿ ಕೊಡ್ಬೇಡ.
ಹಂಗಂದ್ರ ಹೆಂಗ್ರಿ ಮಾವಾರ? ಸಾಲ ನೀವು ಮಾಡಿದ್ರೇನ ನಾವು ಮಾಡಿದ್ರೇನ, ಎಲ್ಲ ಮನಿ ಒಂದ ಐತಿದು.
ತಮ್ಮ ಹೋಗಪ್ಪ, ಬರೀ ಕೊಳ್ಳಾಗಿರೋದು ಬೇಡಕ್ಕಿ. ಒಂದು ಅರ್ಶಿಣ ಕೊಂಬು ತಗೊಂಬ ಹಳದಿ ದಾರದಾಗ.
ಸರಿ
ಹೋಗ್ ಹೋಗ್
ಅಣ್ಣ, ತಗೋ ಮೊದಲು ಅದ್ಗಿ ಕಡ್ಕ.
ತಮ್ಮ, ತಗೋ, ಕಟ್ಟಪ್ಪ ಕಟ್ಟು.
ಈಗ ತಗೋ, ನಿನ್ಕಿನ ಹೆಚ್ಚಿನ ಐತೆನ ತಗೋ, ಕಿವೇನ ತಗೋ.
ನೋಡಿದೇನಪ್ಪ, ಇಂಥ ಹೆಂಡತಿ ಇಂಥ ಸಸಿ ತಮ್ಮ ಮೈಯನ್ನ ಬಂಗಾರನ ಬಿಚ್ಚಿಕೊಟ್ರು. ನಿನ್ನ ಜೀವಕ್ಕಿಂತ ಯಾವುದು ದೊಡ್ಡದಿಲ್ಲಪ್ಪ ನಮಗೆ. ಬಂಗಾರ ಬೆಳ್ಳಿ ಮಾತು ಗಳಿಸ್ಬೋದು, ನಮಗೆ ನೀ ಮುಖ್ಯ. ಈಗ ತಗೋ, ನಾನು ಲಗ್ನದಾಗ ಇಟ್ಟು ಹಾಕಿದ್ದು ಬಂಗಾರ ಐತಿ, ಇದನ್ನ ತೊಗೊಂಡು ಮಾರಿ ಅದು ಏಟು ಸಾಲ ಐತಿ ಮುಟ್ಸು. ಮಾತು ಉಳಿದ್ರು ಅಣ್ಣ ತಮ್ಮ ದುಡ್ಡು ನಾವು ಮುಟ್ಟಿಸ್ತೀವಿ. ನಿನ್ನ ಕಾಲು ಮುಗಿತೀನಪ್ಪ, ನೀವು ಒಟ್ಟ ಜೀವಕ್ಕೇನು ಮಾಡ್ಕೋಬೇಡ.
ಅಷ್ಟಮ್ಮ. ಹೇಳಪ್ಪ, ಹೇಳು ಹೇಳು ಹೇಳು. ನಾನು ಪೂರ್ವ ಜನ್ಮದೊಳಗೆ ಪುಣ್ಯ ಮಾಡೇನಪ್ಪ, ಅದಕ್ಕೆ ಇಂಥ ಹೆಂಡತಿ ಇಂಥ ಸೊಸಿ ನಿಮ್ಮಂಥ ಮಕ್ಕಳು ಸಿಕ್ಕಿರ್ ನನಗೆ. ನೋಡಪ್ಪ, ಇದನ್ನು ಮಾರಿ ಆ ಪೌಡಪ್ಪಂದು ಎಷ್ಟು ಸಾಲ ತೀರ್ತ ತೀರಿಸ್ತೇನೆ. ಮುಂದಿಂದು ಉಳಿತು ಅಂತಂದ್ರೆ ದುಡಿದು ಮುಟ್ಟಿಸ್ತೇನೆ ಅಂದಿರಲ್ಲ, ಅಷ್ಟು ಮಾಡ್ರಪ್ಪ, ಅಷ್ಟು ಮಾಡ್ರಿ. ಅನ್ನಪೂರ್ಣ, ನಾ ಹೋಗಿ ಬರ್ತೀನಿ.